ನಮಸ್ಕಾರ ಎಲ್ಲ ಆತ್ಮೀಯ ಅಧ್ಯಯನ ಬಂಧುಗಳಿಗೂ, ಸ್ಪರ್ಧಾರ್ಥಿಗಳಿಗೂ, ಆತ್ಮೀಯ ಸ್ನೇಹಿತರಿಗೂ ಎಲ್ಲರಿಗೂ ಕೂಡ K P S C Kannada Deepti YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಇದೊಂದು ಜ್ಞಾನ ಸಂಗಮ ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೊಂದು ನಿಲ್ದಾಣ ಅಂತ ನಿಲ್ದಾಣವಾಗಬೇಕು ಅಂತ ಭಾವಿಸ್ತೇನೆ. ಸೊ ಬನ್ನಿ, ನಾವು ಇಲ್ಲಿಯವರೆಗೂ ಕೂಡ ಕೆಲವಾರು ವಿಡಿಯೋಗಳಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯ ಒಂದು ಸರಣಿಯನ್ನು ಆರಂಭ ಮಾಡಿದ್ದೇವೆ. ಅದರಲ್ಲಿ ಸುಮಾರು ಮೂರು ವಿಡಿಯೋಗಳನ್ನು ಸರಣಿಯನ್ನು ನೋಡಿದ್ದೇವೆ. ಈಗ ಇವತ್ತಿನ ದಿವಸ ನಾಲ್ಕನೇ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದಕ್ಕೂ ಮೊದಲು ನಾನು ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ತುಂಬ ಕಡಿಮೆ ಸಮಯದಲ್ಲಿ ಅತ್ಯಂತ ಹೆಚ್ಚಿನ ಒಂದು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಒಂದು ಪ್ರೋತ್ಸಾಹಕ್ಕೆ ನಾನು ಋಣಿಯಾಗಿರ್ತೇನೆ. ಆದರೆ ಬಹುತೇಕ ಮಂದಿ ವಿಡಿಯೋವನ್ನು ನೋಡ್ತಾ ಇದ್ದೀರಿ. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ನಿಮಿಷಗಳ ಒಂದು ವೀಕ್ಷಣೆ ಆಗಿದೆ. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ. ಹಾಗಾಗಿ ನೀವೆಲ್ಲರೂ ಕೂಡ ಇದೇ ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಹೊಸ ವಿಡಿಯೋಗಳ ಬಗ್ಗೆ ನಿಮಗೆ ಅನುಸೂಚನೆಗಳು ಬರ್ ಅಧಿಸೂಚನೆಗಳು ಬರ್ತಾ ಹೋಗುತ್ತವೆ. ನೀವು ಆಗ ಇದನ್ನು ನೋಡ್ತಾ ಹೋಗ್ಬೋದಾಗತ್ತೆ. ಬನ್ನಿ, ಎಲ್ಲರಿಗೂ ಕೂಡ ಇವತ್ತಿನ ಸಾಹಿತ್ಯ ಚರಿತ್ರೆಯ ಕುರಿತು, ಇವತ್ತು ಯಾವುದರ ಕುರಿತು ನೋಡೋಣ ಅಂತಂದ್ಬಿಟ್ಟು ನಿಮಗೆ ತಿಳಿಸ್ತಾ ಇದ್ದೇನೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಕನ್ನಡದ ಮೊದಲ ಗ್ರಂಥ ತಿಳ್ಕೊಂಡ್ವಿ, ಮೊದಲ ಉಪಲಬ್ಧ ಗ್ರಂಥ ತಿಳ್ಕೊಂಡ್ವಿ. ಹಾಗಿದ್ರೆ ಕನ್ನಡದ ಮೊದಲ ಛಂದೋಗ್ರಂಥ ಯಾವುದು? ಕನ್ನಡದ ಮೊದಲ ಅನುವಾದ ಗ್ರಂಥ ಕಾವ್ಯ ಯಾವುದು ಯಾವುದು ಅನ್ನುವಂಥ ಪ್ರಶ್ನೆಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗತ್ತೆ. ಸೊ ಈ ಒಂದು ಕನ್ನಡ ಸಾಹಿತ್ಯ ಚರಿತ್ರೆಯ ನಾಲ್ಕನೇ ಭಾಗದಲ್ಲಿ ನಾವು ಇವತ್ತು ಪಂಪಯುಗದ ಒಬ್ಬ ಬಹುಮುಖ್ಯ ಕವಿಯಾಗಿರ್ತಕ್ಕಂತಹ ಒಂದನೇ ನಾಗವರ್ಮನ ಕುರಿತು ನಾವು ಈ ಒಂದು ತರಗತಿಯಲ್ಲಿ ತಿಳ್ಕೊಳ್ಳೋಣ. ಸೊ ಈ ಒಂದು ತರಗತಿಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಒಂದನೇ ನಾಗವರ್ಮನ ಬಗ್ಗೆ ಸಂಪೂರ್ಣವಾದಂತಹ ಮತ್ತು ಪರೀಕ್ಷೆಗೆ ದೃ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಉಪಯುಕ್ತವಾಗುವಂತಹ ಮಾಹಿತಿಯನ್ನು ನಾನಿಲ್ಲಿ ಸಂಗ್ರಹಿಸಿದ್ದೇನೆ. ನಿಮಗೆಲ್ಲರಿಗೂ ಕೂಡ ಬಹುಶ್ ಬಹುತೇಕ ಪರೀಕ್ಷೆಗೆ ಅತ್ಯಂತ ಉಪಯುಕ್ತವಾಗತ್ತೆ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೇನೆ. ಸೊ ಬನ್ನಿ, ಹಾಗಿದ್ರೆ ಈ ಒಂದು ಒಂದನೇ ನಾಗವರ್ಮನ ಕುರಿತು ಯಾವ ಯಾವ ಪ್ರಮುಖವಾದಂತಹ ಅಂಶಗಳಿದಾವೆ ಅಂತಂದ್ಬಿಟ್ಟು ನಾವು ನೋಡೋಣ. ಸೊ ಒಂದನೇ ನಾಗವರ್ಮ, ಈತನ ಒಂದು ಕಾಲವನ್ನು ನೋಡೋದಾದ್ರೆ ಕ್ರಿಸ್ತಶಕ ಒಂಬೈನೂರ ತೊಂಬತ್ತು ಅಂತಂದ್ಬಿಟ್ಟು ನಾವು ಗುರುತಿಸ್ತೇವೆ. ಸೊ ಈತ ಈತನ ಸ್ಥಳವನ್ನು ನೋಡಿದ್ರೆ ವೆಂಗಿಪೋಳು ಅಂತಕ್ಕಂತಹದ್ದು, ನಮ್ಮ ಪೊಂಪ ಪೊನ್ನರ ಸ್ಥಳವಾಗಿರ್ತಕ್ಕಂತಹ ವೆಂಗಿಪೋಳು ಅಂತಕ್ಕಂತಹ ಸ್ಥಳ, ಆಂಧ್ರದ ವೆಂಗಿಮಂಡಲದ ವೆಂಗಿಮಂಡಲದ ಮೂಲದವನು. ಆದರೆ ಇದರಲ್ಲಿ ಕುರಿತು ಆ, ಕೆಲವೊಂದು ಆ, ವಿವಾದಗಳು ಇದ್ದಾವೆ. ಏಕೆಂದರೆ ಕೆಲವೊಂದು ಕಡೆ ಈತ ಸಯ್ಯಡಿಯವನು, ಅಂದರೆ ಈತನ ಕೃತಿಯಲ್ಲಿಯೇ ನಮಗೆ ಕೆಲವೊಂದು ಮಾಹಿತಿ ಆಧಾರದ ಮೇಲೆ ಈತ ಸಯ್ಯಡಿಯವನು ಅಂತಂದು ಕೂಡ ನಾವು ಗುರುತಿಸ್ತೇವೆ. ಆದರೂ ಈತನನ್ನು ವೆಂಗಿಪೋಳು ಅಂತಕ್ಕಂತಹ ಒಂದು ಸ್ಥಳ ಅಂತಂದ್ಬಿಟ್ಟು ಈತನ ಈತನ ಕುರಿತು ನಾವು ನಂಬಲರ್ಹವಾದಂತಹ ಮಾಹಿತಿಗಳು ನಮಗೆ ಸಿಕ್ಕಿದ್ದಾವೆ. ಸೊ ಇದಾದ ನಂತರ ಈತನ ತಂದೆಯನ್ನು ನೋಡೋದಾದ್ರೆ ತಂದೆ ವೆಣ್ಣಮ್ಮಯ್ಯ ಹಾಗೂ ತಾಯಿ ಪೊಳಕಚ್ಚಿ ಅಂತಕ್ಕಂಥವ್ರು. ಹಾಗೂ ನಾವು ನೋಡಿ ಇದುವರೆಗೂ ಕೂಡ ಕನ್ನಡ ಸಾಹಿತ್ಯದಲ್ಲಿ ನಾವು ಜೈನ ಧರ್ಮದ ಒಂದು ಕವಿಗಳನ್ನ ಕುರಿತು ನೋಡ್ಕೊಳ್ತಾ ಬಂದ್ವಿ. ಆ ಈತ ಆ ಬ್ರಾಹ್ಮಣ ಕವಿ ಅಂತ ಅಂದ್ಬಿಟ್ಟು ಗುರುತಿಸ್ಕೊಳ್ತಾನೆ. ಕನ್ನಡ ಸಾಹಿತ್ಯದಲ್ಲಿ ಮೊದಲ ಬ್ರಾಹ್ಮಣ ಕವಿ ಅಂತ ಅಂದ್ಬಿಟ್ಟು ಈತ ಗುರುತಿಸ್ಕೊಳ್ತಾನೆ. ಸೊ ಈತನಿಗಿರ್ತಕ್ಕಂತಹ ಬಿರುದುಗಳು, ಪ್ರಮುಖವಾದಂತಹ ಬಿರುದುಗಳು ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗತ್ತೆ. ಗಮನಿಸ್ಕೊಳ್ಳಿ, ಗಮನ ಇಟ್ಕೊಳ್ಳಿ, ಖಂಡಿತವಾಗಿ ನೆನ್ಪಿಟ್ಕೊಳ್ಳಿ ಈ ವಿಚಾರದಲ್ಲಿ. ಕವಿರಾಜ, ನೆಗಳತೆಗೋಜ, ಕಂದಕರ್ಪ, ಕವಿರಾಜ ಹಂಸ, ಈ ನಾಲ್ಕು ಬಿರುದುಗಳನ್ನ ಒಂದನೇ ನಾಗವರ್ಮನಿಗೆ ಇರ್ತಕ್ಕಂತಹದ್ದು. ಮತ್ತೆ ಗೊಂದಲಕ್ಕೆ ಒಳಗಾಗಬೇಡಿ, ಯಾಕೆಂದ್ರೆ ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ ಅಂತಕ್ಕಂಥವ್ರು ಬರ್ತಾರೆ, ಮತ್ತೆ ನಾಗಚಂದ್ರ ಅಂತಕ್ಕಂಥವ್ರು ಬರ್ತಾರೆ. ಹಾಗಾಗಿ ಗೊಂದಲಕ್ಕೆ ಒಳಗಾಗಬೇಡಿ. ಇದು ಒಂದನೇ ನಾಗವರ್ಮನಿಗೆ ಇರ್ತಕ್ಕಂತಹ ಬಿರುದುಗಳು ಕವಿರಾಜ, ನೆಗಳತೆಗೋಜ, ಕಂದಕರ್ಪ, ಕವಿರಾಜ ಹಂಸ ಅಂತಕ್ಕಂತಹದ್ದು ಒಂದನೇ ನಾಗವರ್ಮನಿಗೆ ಇರ್ತಕ್ಕಂತಹ ಬಿರುದುಗಳಾಗಿದ್ದಾವೆ. ಇನ್ನು ಈತನ ಕೃತಿಗಳನ್ನು ನೋಡೋದಾದ್ರೆ ನಮಗೆ ಗೊತ್ತು, ಒಂದು karnataka ಕನ್ನ karnataka ಕಾದಂಬರಿ ಹಾಗೂ ಎರಡನೆಯದು ಛಂದೋಂಬುದಿ ಅಂತಕ್ಕಂತಹ ಎರಡು ಕೃತಿಗಳು ಈತನ ಈತನು ರಚ ಈತನಿಂದ ರಚಿತವಾಗಿರ್ತಕ್ಕಂಥದ್ದು. ಇದಿಷ್ಟು ಒಂದನೇ ನಾಗವರ್ಮನಿಗೆ ಒಂದನೇ ನಾಗವರ್ಮನ ಕುರಿತು ನಾವು ಗಮನಿಸಬಹುದಾದಂತಹ ಬಹು ಪ್ರಮುಖವಾದಂತಹ ಅಂಶಗಳಾಗತ್ತೆ. ಇದರಲ್ಲಿ ನಾವು ಇನ್ನ ಕೆಲವು ಇನ್ನು ಸ್ವಲ್ಪ ಆಳವಾಗಿ ನೋಡೋದಾದ್ರೆ ಈ ಎರಡು ಕಾದಂಬ ಕೃತಿಗಳು ಏನಿದಾವೆ ಆ ಕೃತಿಗಳನ್ನ ಕುರಿತು ನಾವು ಸ್ವಲ್ಪ ಮಟ್ಟಿಗೆ ಆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಬನ್ನಿ, ಒಂದನೇ ಕ ಇದು ಒಂದನೇ ನಾಗವರ್ಮನ ಒಂದು ಬಹಳ ಮುಖ್ಯವಾದಂತಹ ಕೃತಿ ಅಂತಂದ್ರೆ ಅದು karnataka ಕಾದಂಬರಿ. ಸೊ ಇದು ಯಾವುದು, ಇದು ಯಾವ ಒಂದು ಶೈಲಿಯಲ್ಲಿದೆ ಅಂತಂದ್ರೆ ಇದು ಚಂಪು ಶೈಲಿಯಲ್ಲಿರ್ತಕ್ಕಂತಹ ಚಂಪು ಕಾವ್ಯ ಇದು karnataka ಕಾದಂಬರಿ ಅಂತಕ್ಕಂತಹದ್ದು. ಇದು ಬಾಣ ಬಾಣಭಟ್ಟ ಗೊತ್ತಿದೆ ಅಲ್ವಾ, ನಾವು ಇತಿಹಾಸದಲ್ಲಿ ಓದಿರ್ತೇವೆ. ಬಾಣನ ಒಂದು ಸಂಸ್ಕೃತವಾದಂತಹ ಸಂಸ್ಕೃತದ ಗದ್ಯ ಕೃತಿ ಗದ್ಯ ಕೃತಿಯಾದಂತಹ ಕಾದಂಬರಿಯನ್ನು ಅನುವಾದ ಮಾಡಿರ್ತಕ್ಕಂತಹದ್ದು. ನಿಮಗೆ ನಾನು ಆರಂಭದಲ್ಲಿ ಹೇಳಿದೆ, ಮೊದಲ ಆ ಅನುವಾದ ಕೃತಿ ಯಾವುದು ಅಂತ ಅಂದ್ಬಿಟ್ಟು ಅಂತ ನಾವು ನೋಡೋದಾದ್ರೆ ಅದು ಈ ಒಂದು karnataka ಕಾದಂಬರಿ ಅಂತ ಅಂದ್ಬಿಟ್ಟು ಅನ್ನುವಂತಹ ಒಂದು ಕ ಕೃತಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ನಮಗೆ ಗೊತ್ತು, ನಾನು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ, ಅಸಗನ ಒಂದು ಕೃತಿ karnataka Kumara ಸಂಭವ ಕಾವ್ಯ ಅನ್ನುವಂಥ ಒಂದು ಕೃತಿ ಇದೆ ಅಂತಂದ್ಬಿಟ್ಟು, ಅದು ಕೂಡ ಒಂದು ಅನುವಾದ ಕಾವ್ಯ ಅಂತ ಹೇಳಿದ್ದೆ. ಆದ್ರೆ ಅದು ಅನುಪಲಬ್ಧ, ಅದು ನಮಗೆ ಉಪಲಬ್ಧವಾಗಿಲ್ದೆ ವಾಗಿಲ್ಲ, ಅದು ಆ ಒಂದು ಕೃತಿ ನಮಗೆ ಉಪಲಬ್ಧವಿಲ್ಲ. ಆದರೆ ಅದ ಆ ಒಂದು ಮಾಹಿತಿ, ಈ ಒಂದು ಕರ್ನ ಅಸಗನ ಅಸಗನು karnataka Kumara ಸಂಭವ ಕಾವ್ಯವನ್ನು ಅನುವಾದ ಮಾಡಿದ್ದಾನೆ ಅಂತಕ್ಕಂತಹದ ಮಾಹಿತಿ ನಮಗೆ ಎಲ್ಲಿ ಸಿಗತ್ತೆ? ಇದು ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡಿ ನೀವು, ನೋಡೋಣ. karnataka Kumara ಸಂಭವ ಕಾವ್ಯದ ಕುರಿತು ಇದು ಅಸಗನ ರಚನೆ ಅಂತಂದ್ಬಿಟ್ಟು ನಮಗೆ ಮಾಹಿತಿ ಎಲ್ಲಿ ಸಿಗತ್ತೆ? ಈ ಒಂದು ಪ್ರಶ್ನೆಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ಕೊಡಿ. ಹಾಗೆ ನಮಗೆ ಈಗ ಅದು ಉಪಲಬ್ಧವಿಲ್ಲ, ಆದರೆ ಉಪಲಬ್ಧವಿರ್ತಕ್ಕಂತಹ ಸಂಸ್ಕೃತ ಕಾವ್ಯದ ಪ್ರಪ್ರಥಮ ಕನ್ನಡ ಅನುವಾದ ಅಂತಂದ್ರೆ ಅದು ಯಾವುದು? ಈ ಒಂದು karnataka ಕಾದಂಬರಿ. ಇದು ಬಾಣನ ಸಂಸ್ಕೃತದ ಗದ್ಯಕೃತಿಯಾಗಿರ್ತಕ್ಕಂತಹ ಕಾದಂಬರಿಯ ಅನುವಾದ. ನೋಡಿ, ಇಲ್ಲಿ ನಿಮಗೆ ಎರಡು ಮೂರು ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಇದು karnataka ಕಾದಂಬರಿ ಅಂತಕ್ಕಂತಹದ್ದು ಯಾವ ಪ್ರಕಾರಕ್ಕೆ ಸೇರಿದಂತಹ ಕಾ ಕೃತಿ ಅಂತ ಬರಬಹುದು, ಮತ್ತೆ ಇದಕ್ಕೆ ಆಧಾರ ಅಥವಾ ಯಾವುದ ಯಾವ ಕೃತಿಯನ್ನು ಆಧರಿಸಿ ಈ ಒಂದು ಕೃತಿಯನ್ನು ರಚನೆ ಮಾಡಿದೆ ಅನ್ನೋ ಒಂದು ಪ್ರಶ್ನೆ ಬರಬಹುದು. ಅದು ಬಾಣನ ಕಾದಂಬರಿಯಾಗಿರುತ್ತೆ. ಅದು ಯಾವ ಭಾಷೆದು ಅಂತ ಆಗಬಹುದು, ಅದು ಸಂಸ್ಕೃತ ಭಾಷೆಯದಾಗಿರುತ್ತೆ. ಮತ್ತೆ ಕನ್ನಡದ ಮೊದಲ ಉಪಲಬ್ಧ ಅನುವಾದ ಕೃತಿ ಯಾವುದು, ಅನುವಾದ ಕಾವ್ಯ ಯಾವುದು ಅಂತ ಕೇಳಿದ್ರೆ ಅದು karnataka ಕಾದಂಬರಿ ಆಗಿರುತ್ತೆ. ಇದು ಅತ್ಯುತ್ತಮವಾದಂತಹ ರಚನೆಯಾಗಿದೆ ಈತನದ್ದು. ಸೊ ಈ ಒಂದು karnataka ಕಾದಂಬರಿಯಲ್ಲಿ ಏನು ಇದೆ, ಯಾವ ವಿಚಾರವಿದೆ ಅಂತ ನೋಡೋದಾದ್ರೆ ಇಲ್ಲಿ ಚಂದ್ರಪೀಡನನ್ನ ಕುರಿತು ಇರ್ತಕ್ಕಂತಹ ಒಂದು ಆ ಆ ಒಂದು ಚಂದ್ರಪೀಡನನ್ನ ಕುರಿತು ಈ ಒಂದು ಕೃತಿಯಲ್ಲಿ ರಚನೆಯಾಗಿರ್ತಕ್ಕಂತಹದ್ದು. ಚಂದ್ರಪೀಡ ಈತನ ಆಶ್ರಯದಾತ, ಅಂದ್ರೆ ತನ್ನ ದೊರೆಯನ್ನ ಚಂದ್ರಪೀಡನಿಗೆ ಹೋಲಿಕೆ ಮಾಡಿ ಬರೆದಿರ್ತಕ್ಕಂತಹದ್ದು. ಸೊ ಈ ಒಂದು karnataka ಕಾದಂಬರಿ ಅನ್ನುವಂಥ ಕೃತಿಯಲ್ಲಿ ಪ್ರಮುಖವಾದಂತಹ ಪಾತ್ರಗಳು, ಪ್ರಧಾನ ಪಾತ್ರಗಳು. ಯಾಕೆ ಅಂದ್ರೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಈ ಈ ರೀತಿಯ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳು ಬರುವಂತಹ ಸಾಧ್ಯತೆಗಳು ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಅಂದ್ರೆ ಮೊದಲೆಲ್ಲ ನಮಗೆ nagavarma ಒಂದನೇ ನಾಗವರ್ಮನ ಕೃತಿ ಯಾವುದು ಅಂತ ಅಂದ್ಬಿಟ್ಟು ಅಷ್ಟೇ ತಿಳ್ಕೊಳ್ತಾ ಇದ್ವಿ. ಆದರೆ ಈಗ ಪ್ರಶ್ನೆಗಳು ಕೇವಲ ಅಲ್ಲಿಗೆ ನಿಲ್ತಾ ಇಲ್ಲ, ಇನ್ನೂ ಆಳವಾಗಿ ಹೋಗ್ತಾ ಇದ್ದಾವೆ. ಹಾಗಾಗಿ ನಮ್ಮ ಅಧ್ಯಯನವೂ ಕೂಡ ಅಷ್ಟೇ ಆಳವಾಗಿ ಇರಬೇಕು ಅನ್ನೋ ದೃಷ್ಟಿಯಿಂದ, ಪರೀಕ್ಷಾ ದೃಷ್ಟಿ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಎಲ್ಲ ಮಾಹಿತಿಗಳನ್ನು ನಿಮಗೆ ಇಲ್ಲಿ ತಂದಿರತಕ್ಕಂತಹದ್ದು. ಸೊ ನೋಡಿ, ಇಲ್ಲಿ karnataka ಕಾದಂಬರಿಯಲ್ಲಿ ಬಹುಮುಖ್ಯವಾಗಿ ಅಂದ್ರೆ ಪ್ರ ಬರುವಂತಹ ಪ್ರಧಾನ ಪಾತ್ರಗಳು ಯಾವ್ಯಾವ್ದು ಬರ್ತವೆ ಅಂದ್ರೆ ಮಹಾಶ್ವೇತೆ, ಕಾದಂಬರಿ, ಪುಂಡರೀಕ, ಚಂದ್ರಪೀಡ ಈ ಒಂದು ಕಾವ್ಯದ ಪ್ರಧಾನ ಪಾತ್ರಗಳಾಗಿದ್ದಾವೆ. ಸೊ ಇಲ್ಲಿ ಕಾದಂಬರಿ ಅನ್ನುವಂಥ ಈ ಅಲ್ಲೂ ಅದ್ರ ಬರ್ತಕ್ಕಂತಹ ಪಾತ್ರವಾಗಿದೆ. ಆದರೆ ಇದರಲ್ಲಿ ಒಂದು ಈ ಒಂದು karnataka ಕಾದಂಬರಿಯಲ್ಲಿ ಪ್ರ ಒಂದು ಇದರ ನಾಯಕಿ ಯಾರು ಅಂತಂದ್ರೆ ಮಹಾಶ್ವೇತ ಅಂತಾನೆ ಗುರುತಿಸ್ಬೋದು. ಆಕೆ ಒಬ್ಳು ಆ ಅಪ್ಸರ ಕನ್ಯೆಯಾಗಿರ್ತಾಳೆ ಆ ಮಹಾಶ್ವೇತೆ. ಮತ್ತೆ ಅಂದ್ರೆ ಇದೊಂದು ಅದರಲ್ಲಿ ಬರ್ತಕ್ಕಂಥ ಒಂದು ಉಪಕಥೆ ಮಹಾಶ್ವೇತೆ ಮತ್ತೆ ಪುಂಡರೀಕ ಅಂತಕ್ಕಂತಹ ಒಬ್ಬ ಋಷಿಕುಮಾರನ ಪ್ರೇಮ ಕಥೆ ಅದೊಂದು ಉಪಕಥೆಯಾಗಿ ಬರುತ್ತೆ. ಹಾಗಾಗಿ ಇದು ಒಂದು ಕನ್ನಡದ ಮೊದಲ ಶೃಂಗಾರ ಕಾವ್ಯ ಅಂತಂದು ಕೂಡ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಮಹಾಶ್ವೇತೆ ಇದರ ಕಾವ್ಯದ ನಾಯಕಿ, ವಾಸ್ತವ ನಾಯಕಿ ಅಂತಂದ್ಬಿಟ್ಟು ನಾವು ಗುರುತಿಸಬಹುದಾಗತ್ತೆ. ಸೊ ಹಾಗಾಗಿ ಈ ಒಂದು karnataka ಕಾದಂಬರಿಯಲ್ಲಿ ನೀವು ಬಹಳ ಮುಖ್ಯವಾಗಿ ಗಮನಿಸ್ಕೊಳ್ಬೇಕಾದಂತಹ ಮತ್ತೆ ನೆನಪಿನಲ್ಲಿಡಬೇಕಾದಂತಹ ಅಂಶಗಳು ಅಂತಂದ್ರೆ, ಇದು ಕನ್ನಡದ ಮೊದಲ ಉಪಲಬ್ಧ ಅನುವಾದಿತ ಕೃತಿ. ಸಂಸ್ಕೃತ ಭಾಷೆಯ ಬಾಣನ ಕಾದಂಬರಿ ಕೃತಿಯನ್ನ karnataka ಕಾದಂಬರಿಯನ್ನಾಗಿ ಒಂದನೇ nagavarma ರಚನೆ ಮಾಡಿದ್ದಾನೆ. ಈ ಒಂದು karnataka ಕಾದಂಬರಿಯಲ್ಲಿ ಮಹಾಶ್ವೇತೆ, ಕಾದಂಬರಿ, ಪುಂಡರೀಕ, ಚಂದ್ರಾಪೀಡ ಅಂತಕ್ಕಂತಹ ಪಾತ್ರಗಳು, ಬಹುಮುಖ್ಯ ಪಾತ್ರಗಳು ಬರುತ್ತವೆ ಇಲ್ಲಿ. ಸೊ ಹಾಗೂ ಈ ಒಂದು ಚಂದ್ರಪೀಡ ಅಂತಕ್ಕಂಥವನು ಅಂತವನ ಆ ಒಂದು ಪಾತ್ರಕ್ಕೆ ತನ್ನ ಯಾರು ಆಶ್ರಯದಾತನಂತಹ ಚಂದ್ರ ಅನ್ನುವಂತಹ ದೊರೆಯನ್ನ ಈತ ಹೋಲಿಕೆ ಮಾಡಿ ಬರೆದಿದ್ದಾನೆ. ಈ ಒಂದು ಕೃತಿಯಲ್ಲಿ ಹೋಲಿಕೆಯನ್ನ ಮಾಡಿದ್ದಾನೆ. ಸೊ ಇದೊಂದು ಕನ್ನಡದ ಮೊದಲ ಮೊದಲ ಭಾಷಾಂತರ ಅಂತಂದ್ಬಿಟ್ಟು ನಾವು, ಉಪಲಬ್ಧ ಭಾಷಾಂತರ ಅಂತಂದ್ಬಿಟ್ಟು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದಿಷ್ಟು karnataka ಕಾದಂಬರಿಯ ಕುರಿತು ನಾವು ಪರೀಕ್ಷಾ ದೃಷ್ಟಿಯಿಂದ ಗಮನಿಸಬಹುದಾದಂತಹ ಬಹುಮುಖ್ಯ ಅಂಶಗಳು ಅಂತಂದ್ಬಿಟ್ಟು ನಾವು ತಿಳ್ಕೊಳ್ಬಹುದಾಗತ್ತೆ. ಸೊ ಇದಾದ ನಂತರ ನಾಗವರ್ಮನ ಎರಡನೇ ಕೃತಿ ಛಂದೋಂಬುದಿ. ಸೊ ಏನು ಈ ಒಂದು ಛಂದೋಂಬುದಿ ಅಂತಕ್ಕಂತಹದ್ದು ಅಂತಂದ್ರೆ, ಇದೊಂದು ಛಂದೋ ಗ್ರಂಥ, ಛಂದಸ್ಸಿನ ಕುರಿತು ಹೇಳುವಂತಹ ಗ್ರಂಥ. ಇದು ಕನ್ನಡದ ಛಂದಸ್ಸನ್ನು ಹೇಳುವಂತಹ ಮೊದಲ ಗ್ರಂಥ ಅಂತ ಅನ್ಸ್ಕೊಳ್ಳುತ್ತೆ ಇದು. ಸೊ ನೋಡಿ, nagavarma ಯಾಕೆ ಪ್ರಮುಖವಾಗ್ತಾನೆ ಅಂತಂದ್ರೆ ಈ ಎಲ್ಲ ದೃಷ್ಟಿಯಿಂದ. ಸೊ ಅಲ್ಲಿ ಕನ್ನಡದ ಮೊದಲ ಅನುವಾದ ಕೃತಿ, ಕನ್ನಡದ ಮೊದಲ ಶೃಂಗಾರ ಕಾವ್ಯ ಹಾಗೂ ಕನ್ನಡದ ಮೊದಲ ಛಂದಸ್ಸನ್ನ, ಕನ್ನಡದ ಛಂದಸ್ಸನ್ನು ಹೇಳ್ತಕ್ಕಂತಹ ಮೊದಲ ಗ್ರಂಥವನ್ನು ರಚನೆ ಮಾಡಿರ್ತಕ್ಕಂಥವನು ಒಂದನೇ nagavarma ಆಗಿದ್ದಾನೆ. ಪ್ರಶ್ನೆಗಳನ್ನ ಖಂಡಿತವಾಗಿ ಈ ಕುರಿತು ನೀವು ಪರೀಕ್ಷೆಯಲ್ಲಿ ನಿರೀಕ್ಷಿಸಬಹುದಾಗಿರುತ್ತೆ. ಬಹಳ ಗಮನ ಕೊಟ್ಟು ಈ ಒಂದು ವಿಚಾರದಲ್ಲಿ ನೀವು ಅಧ್ಯಯನವನ್ನ ಮಾಡಬೇಕಾಗತ್ತೆ, ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಕನ್ನಡದ ಮೊದಲ ಛಂದಸ್ಸನ್ನು ಹೇಳ್ತಕ್ಕಂತಹ ಮೊದಲ ಕೃತಿ ಅಂತಂದ್ರೆ ಇದು ಛಂದೋಂಬುದಿ. ಸೊ ಈ ಒಂದು ಛಂದೋಂಬುದಿಯಲ್ಲಿ ಏನಪ್ಪ ಯಾವ ರೀತಿ ಇದೆ ಅಂತಂದ್ರೆ, ಏಕೆಂದ್ರೆ ಪ್ರಶ್ನೆ ಈ ರೀತಿ ಕೂಡ ಪ್ರಶ್ನೆ ಆಗತ್ತೆ ನಿಮ್ಗೆ. ಸೊ ಹೇಗೆ ಹೇಳಿದ್ದಾನೆ ಅಂತಂದ್ರೆ, ಈಶ್ವರನು ಉಮೆಗೆ ಛಂದಸ್ಸನ್ನ ಹೇಳುವಂತೆ ತನ್ನ ಹೆಂಡತಿಗೆ ನಾಗವರ್ಮನು ಛಂದಸ್ಸನ್ನು ಹೇಳ್ತಾ ಇರ್ತಕ್ಕಂಥದ್ದು. ಆ ರೀತಿ ಈ ಒಂದು ಯಾವುದು ಛಂದೋಂಬುದಿಯನ್ನ ಆತ ರಚನೆ ಮಾಡಿರ್ತಕ್ಕಂತಹದ್ದು, ಆ ರೀತಿ ನಿರೂಪಣೆ ಮಾಡಿರ್ತಕ್ಕಂತಹದ್ದು ಛಂದೋಂಬುದಿ ಕೃತಿಯನ್ನ. ಸೊ ಈ ಒಂದು ಛಂದೋಂಬುದಿ ಕೃತಿಯಲ್ಲಿ ನಾ ಹೇಳಿದೆ ಕನ್ನಡದ ಛಂದಸ್ಸನ್ನು ಹೇಳ್ತಕ್ಕಂತಹ ಮೊದಲ ಗ್ರಂಥ ಅಂತ. ಹಾಗಾದ್ರೆ ಏನ್ ಹೇಳಿದನಪ್ಪ ಅಂತಂದ್ರೆ, ನೋಡಿ, ಕನ್ನಡದ ನಿಮ್ಗೆ ಈ ಪ್ರಶ್ನೆ ಆಗತ್ತೆ ಇದು, ಯಾಕೆಂದ್ರೆ ಛಂದೋಜಾತಿ ಕನ್ನಡದ ಆ ವಿಶಿಷ್ಟ ಛಂದೋಜಾತಿಗಳು ಅಂತಂದ್ಬಿಟ್ಟು ಏನ್ ವಿಷಯ, ಕನ್ನಡದ ವಿಷಯ ಜಾತಿಗಳು, ಕನ್ನಡದ ವಿಶಿಷ್ಟ ಛಂದೋಜಾತಿಗಳು ಅಂತಂದ್ಬಿಟ್ಟು ನಾವೇನ್ ಕರಿತೇವಲ್ಲ, ಆ ಛಂದೋಜಾತಿಗಳನ್ನ ಇಲ್ಲಿ ಹೇಳಿದ್ದಾನೆ. ಅವುಗಳು ಯಾವ್ಯಾವ್ದಪ್ಪ ಅಂತಂದ್ರೆ ಸುಮಾರು ಹತ್ತು ಹೇಳ್ತಾನಾತ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥವುಗಳು ನಾನು ತಗೊಂಡಿದ್ದೀನಿ ಇಲ್ಲಿ. ಮದನವತಿ, ಅದರಲ್ಲಿ ಮೊದಲನೇ ತಕ್ಕಂಥದ್ದು ಮದನವತಿ, ಅಕ್ಕರ, ಚೌಪದಿ, ಗೀತಿಕೆ, ಏಳೆ, ತ್ರಿಪದಿ, ಷಟ್ಪದಿ, ಅಕ್ಕರಿಕೆ, ಇವು ಕನ್ನಡದ ವಿಷಯ ಜಾತಿಗಳು ಅಂತಂದ್ಬಿಟ್ಟು ಕರಿತೇವೆ. ಈ ಕನ್ನಡದ ವಿಷಯ ಜಾತಿಗಳನ್ನು ಕುರಿತು nagavarma ತನ್ನ ಛಂದೋಂಬುದಿಯಲ್ಲಿ ವಿವರಣೆಯನ್ನ ನಮಗೆ ತಿಳಿಸಿದ್ದಾನೆ. ಸೊ ಇದು ಇದೊಂದು ಛಂದಶಾಸ್ತ್ರವಾದಂತಹ ಗ್ರಂಥ. ಸೊ ಇದು ಛಂದೋಂಬುದಿಯನ್ನು ಕುರಿತು ನಾವು ಗಮನಿಸಬಹುದಾದಂತಹ ಬಹಳ ಮುಖ್ಯವಾದಂತಹ ವಿಚಾರಗಳಾಗಿದ್ದಾವೆ. ಸೊ ಇದಿಷ್ಟು ಯಾರು ನಾಗವರ್ಮನ ಛಂದೋಂಬುದಿ ಕೃತಿಯನ್ನ ಕೃತಿಯನ್ನ ಕುರಿತು ನಾವು ತಿಳ್ಕೊಳ್ಬಹುದಾದಂತಹ ಬಹಳ ಮುಖ್ಯವಾದಂತಹ ಅಂಶಗಳು ಅಂತಂದ್ಬಿಟ್ಟು ನಮಗೆ ಇಲ್ಲಿ ನಾವು ಗಮನಿಸಬಹುದಾಗತ್ತೆ. ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯ ಆಗತ್ತೆ ಇದು. ಸೊ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೂ ನೀವು ಈ ಇಲ್ಲಿವರೆಗೂ ಕೂಡ K P S C Kannada Deepti YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ನಾಗವರ್ಮನ ಕುರಿತು ಮಾಡಿರ್ತಕ್ಕಂತಹ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಹಾಗೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ, ಬಂಧುಗಳಿಗೆ, ವಿದ್ಯಾರ್ಥಿಗಳಿಗೆ, ಸ್ಪರ್ಧಾರ್ಥಿಗಳಿಗೆ, ಅಧ್ಯಯನ ಬಂಧುಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡ್ತಕ್ಕಂತಹ ಒಂದು ಕೆಲಸವನ್ನು ಕೂಡ ನೀವು ಮಾಡಬೇಕಾಗಿ ನಾನು ನಿಮ್ಮಲ್ಲಿ ಕೋರ್ಕೊಳ್ತೇನೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು ಹಾಗೂ ವಂದನೆಗಳು. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಿಮಗೆ ಯಾವ ಯಾವ ಮಾಹಿತಿಗಳು ಬೇಕು, ಯಾವ ಯಾವ ವಿಷಯಗಳ ಕುರಿತು ನಿಮಗೆ ಮಾಹಿತಿ ಬೇಕು ಅಂತಕ್ಕಂತಹದ್ದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತಾ ಬಂದರೆ ನಾನು ಆ ಕುರಿತು ವಿಡಿಯೋಗಳನ್ನು ಮಾಡತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಪರೀಕ್ಷಾ ದೃಷ್ಟಿಯಿಂದ ಪರೀಕ್ಷೆ ಇನ್ನು ಕೆಲವೇ ದಿನಗಳಿದ್ದಾವೆ, ಅಷ್ಟರಲ್ಲಿ ಬಹುತೇಕ ಸಿದ್ಧತೆಯನ್ನು ನಾವು ಮಾಡೋಣ ಅಂತ ಹೇಳ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ಹಾಗೂ ನಮಸ್ಕಾರಗಳು.